ಪಾಪ, ನಿಜವಾಗ್ಲೂ ನಿಮ್ಮ ಗಂಡನ ನಿಮ್ಗೆ ಹಂಗೆಲ್ಲ ಮಾಡಿದ್ರ? ನನಗಂಕರು ಈ ಪ್ರೀತಿ, ಈ ಮದುವೆ ಇದ್ರ ಮೇಲೆ ವಿಶ್ವಾಸನೇ ಇಲ್ಲ ಕರೆನ. ಯಾರನ್ನ ನಂಬಬೇಕೋ ಯಾರನ್ನ ನಂಬಾರ್ದೋ. ನಂದು ಅರೇಂಜ್ ಮ್ಯಾರೇಜು. ಓ, ನಿಮ್ಮ ಮದ್ವೆನೂ ತೊಂದರೆ ಆಗೇತಾ? ತೊಂದರೆ ಆಗೇತಾ ಅಂತ ಕೇಳ್ತಿರಲ್ಲ, ಏನು ಹೇಳಬೇಕು, ದೊಡ್ಡದೊಂದು ತೊಂದರೆನ ಆಗೈತೆ. ಅದನ್ನು ಹೇಳಂಗಿಲ್ಲ, ಹೇಳಿದ್ರ ಉಪಯೋಗನೂ ಇಲ್ಲ. ಬಿಡ್ರಿ, ಹೋಗ್ಲಿ. ನಾನು ಅದನ್ನೇ ಅನ್ಕೊಳಕತ್ತಿದ್ದೆ, ನನ್ನ ಗಂಡ ಯಾರನ್ನೋ ಬೇಕಿನ್ನ ಲವ್ ಮಾಡಕತ್ತಿದ್ದ. ಬಹುಶಃ ಲವ್ ಮಾಡಿ ಮದುವೆ ಆಗಿದ್ದರೆ ಸುಖವಾಗಿರ್ಬೋದಿತ್ತೇನೋ ಅಂತ ಅನ್ಕೊಳಕತ್ತಿದ್ದೆ ನಾನು. ಈಗ ನಿಮ್ಮದು ನೋಡಿ ಅದು ಏನು ಚಲೋ ಇಲ್ಲ ಅಂತ ಅನಿಸ್ತು ನಂಗೆ. ಎಲ್ಲ ಸುಳ್ಳು ಬಿಡ್ರಿ. ಸಮಯ ಬಂದಾಗ ಹೆಂಗೆ ಟೈಮ್ ಬರುತ್ತೆ ಹಂಗೆ ಎಲ್ಲರೂ ಬದಲಾಗ್ಬಿಡ್ತಾರೆ, ಅದು ಮಾತ್ರ ಸತ್ಯ. ಇರ್ಲಿ ಬಿಡವ, ಸಮಾಧಾನ ಮಾಡ್ಕೊ. ಹಾಂ, ನಿನ್ನ ಮಗಳನ್ನ ಹುಡುಕ್ಸೋ ಪ್ರಯತ್ನ ಅಂತೂ ಖಂಡಿತ ನಾವು ಮಾಡೇ ಮಾಡ್ತೀವಿ. ಒಂದಿಟ್ಟು ಸಮಾಧಾನ ಮಾಡ್ಕೊ, ಅಳ್ಬಾರ್ದು ಬಿಡು. ತುಂಬಿದ ಮನೆಗೆ ಅಳ್ಬಾರ್ದವ, ಮೊದ್ಲು ಕಣ್ಣು ಒರ್ಸ್ಕೊ.
ನೀ ಜೈಲಿಂದ ಹೆಂಗೆ ತಪ್ಸ್ಕೊಂಬಂದಿ?
ಅದು ಹಂಗಾರಿ, ಅದು ಕೇಸ್ ನಡೆಯಕತ್ತಿತ್ತಲ್ಲ, ಹಂಗ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ.
ನೋಡವ್ವ, ನೀನು ಅಪರಾಧಿನ ನಿರಪರಾಧಿನ ಅಂತ ಇನ್ನ ತೀರ್ಪು ಕೊಟ್ಟಿಲ್ಲ. ಅದಕ್ಕೆ ಮುಂಚೆಕ ನೀನು ತಪ್ಪಿಸ್ಕೊಂಬಂದು ಭಾಳ ದೊಡ್ಡ ತಪ್ಪು ಮಾಡಿ ಕರೆನ. ಅದಕ್ಕಂತೂ ನಿನಗೆ ಕಾನೂನ್ಯಾಗ ಶಿಕ್ಷೆ ಆಗೇ ಆಗತ್ತ. ನೀ ಅದನ್ನ ಮಾಡಬಾರ್ದಾಗಿತ್ತು. ಮೊದಲು ನಾಳೆ ಬೆಳಗ್ಗೆ ನನ್ನ ಫ್ರೆಂಡಿಗೆ ಬರಕ್ಕೆ ಹೇಳ್ತೀನಿ. ಈಗ ನಿನ್ನನ್ನು ಯಾವುದೇ ಕಾರಣಕ್ಕೂ ಸ್ಟೇಷನಿಗೆ ಕಳಿಸಲ್ಲ. ಮಾತಾಡೋಣ, ಮಾತಾಡಿ ಇದಕ್ಕೆ ಏನು ಮಾಡಬೇಕು ಅಂತ ನೋಡಿ ಆಮೇಲೆ ಏನಾರು ಒಂದು ದಾರಿ ಮಾಡೋಣ. ಈಗ ಹೋಗಿ ಮಲ್ಕೋ, ನಾಳೆ ಬೆಳಗ್ಗೆ ಮಾತಾಡೋಣ. ಅಪ್ಪ, ಏನಾತು? ಯಾಕೆಲ್ಲರೂ ಹಿಂಗೆ ನಿಂತ್ಕೊಂಡಿರಿ? ಓ, ಇವ್ರು ಯಾರು? ನಾನು ಹೊಲದಿಂದ ಬರಕತ್ತಿದ್ನಲ್ಲ, ಬರ ಬಂದಾಗ ಆ ತಂಗಿಯಮ್ಮ ಸಿಕ್ಕಳು. ಅದೇನೋ ಸ್ವಲ್ಪ ಆಕಿ ಸಮಸ್ಯೆ ಅಂತ, ಅದು ಯಾವುದೋ ಊರಿಗೆ ಹೋಗ್ಬೇಕಾಗಿತ್ತಂತ, ಅಲ್ಲಿ ಊರಿಗೆ ಹೋಗಕ್ಕೆ ಬಸ್ ಯಾವ ಇಲ್ಲ ಅಂತಂದು ನಾ ಕರ್ಕೊಂಬಂದೆ. ಅದನ್ನ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ. ನೀನೇನು ಇಟತ್ತಾಗೆ ಎದ್ದು ಬಂದು? ಇಲ್ಲ, ಇಬ್ರು ಹುಡುಗರಿಗೂ ಯಾಕ ಕೆಮ್ಮು, ಎರಡು ಆದಿ ಬೀದಿ ಆದಿ ಬೀದಿ ಕೆಮ್ಮಕತ್ತಿದ್ವಾ. ಅದಕ್ಕೆ ಒಂದಿಷ್ಟು ಕಾವು ಮಾಡಿದ್ರಾತಂತಂದು ಅದು ಎಲೆಕ್ಟ್ರಿಕಲ್ ಸ್ಟೋವ್ ಇತ್ತಲ್ಲ, ಅದನ್ನ ತೊಗೊಂಡೋಗೋಣ ಅಂತಂದು ಎದಿಗೆ ವಿಕ್ಸ್ ಹಚ್ಚಿ ಕಾವು ಮಾಡಕ್ಕೆ ತೊಗೊಂಡು ಹೋಗಕ್ಕಂತ ಅಡ್ಗೆ ಮನೆಗೆ ಹೊಂಟಿದ್ ನಾನು. ಈಕಿ ಪಾಪ ಭಾಳ ಸುಸ್ತಾಗೈತಿ ನನಗೆ, ಅಲ್ಲಿ ಇಲ್ಲಿ ಓಡಾಡ್ ಬಂದಂತ ತೀಕಿ ಮಕ್ಕಳಕತ್ತಿದ್ಲು. ಹೌದು, ಜಗ್ ಓಡಾಡ ಅಲ್ಲಿ ಇಲ್ಲ ಅಂತಂದು ಅದಕ್ಕೆ ಸುಸ್ತಾಗಿತ್ತು ಪಾಪ. ಯಾಕ ಹುಡುಗರಿಗೆ ಭಾಳ ಕೆಮ್ಮನ? ಹ್ಞೂ, ಇವ ಅಂತರೂ ಗುಂಡಣ್ಣ ಜಗ್ಗ ಕೆಮ್ಮಕತ್ಬಿಟ್ಟಾನ. ಆಕೆ ಒಂದಿಟ್ಟು ಪರವಾಗಿಲ್ಲ, ಇವನ್ನಂತರೂ ಕಣ್ಣಿಗೆ ಕಣ್ಣು ಹಚ್ಚುವಲ್ಲ, ನಿದ್ದೆ ಮಾಡೋಲ್ಲ, ಬರೀ ಕೆಮ್ಮದ್ರಾಗ ಅದನ. ಅದಕ್ಕೆ ಅಪ್ಪ, ಯಾರ ಮನೆ ಏನು ಕೇಳಬೇಕಿಲ್ಲ, ಬಿಟ್ಟು ಬಂದ್ಬಿಡ್ತಿದ್ದೇನೆ ಪಾಪ. ಇಲ್ಲ, ಅದ್ರದ್ದೆಲ್ಲ ನೀ ಕಾಳಜಿ ಮಾಡ್ಬೇಡ. ನೀ ತೊಗೊಂಡೋಗಿ ವಿಕ್ಸ್ ಹಚ್ಚಿ ಮಲಗಿಸ್ ಹುಡುಗರ್ನ, ಮುಂಜಾನೆ ಮಾತಾಡೋಣಂತ ಇದ್ರ ಬಗ್ಗೆ. ನೀ ಹೋಗೀಗ. ಹ್ಞೂ ಸರಿಯಪ್ಪ, ಆಯ್ತು. ನೀ ಹೋಗವ್ವ, ನಿಮ್ಮಕ್ಕ ಹೋಗು.
ಹ್ಞೂ ರೀ ಅಂಕಲ್, ಆಯ್ತು. ಅವ್ವ, ಆಕಿ ಕರೆ ಹೇಳಕತ್ತಾಳ ಅಂತ ಅನ್ಸುತ್ತ ನಿನಗ?
ಕರೆ ಹೇಳಿದ್ರು ಕರೆ ಹೇಳಲಿಲ್ಲ ಅಂದ್ರೂ ಈಗ ಮೊದ್ಲು ನಿಮ್ಮ ಅಂಕಲಿಗೆ ಫೋನ್ ಮಾಡಿ ಕರೆಸ್ತೀವಿ. ಮೊದ್ಲು ವಿಷ ಅಂಕರು ಹೇಳ್ತೀವಿ ನಿಮ್ಮ ಅಂಕಲ್ಗೆ. ಆಮೇಲೆ ಏನು ಮಾಡಬೇಕು ಅಂತಂದು ಆಕಿ ಮ್ಯಾಗ ಒಂದು ಕಣ್ಣು ಇಟ್ಟಿರ್ತೀವಿ. ನಾನು ಇಲ್ಲೇ ಮಕ್ಕೋತೀನಿ, ನಿಮ್ಮ ಅಪ್ಪನ ಇಲ್ಲೇ ಮಕ್ಕೋತಾನ, ನೀವು ಹೋಗು, ನೀವು ಆರಾಮ ಮಕ್ಕೋ ಹೋಗು, 108 ತಲೆ ಕೆಡಿಸ್ಬೇಡ. ನಾನು ನಿನ್ನ ಜೊತೆಗೆ ಇರ್ಲಂಬೆ, ನೀವು ಒಬ್ಬೇ ಕೆಕ್ಕಿದಿ. ಹ್ಞೂ ಮತ್ತು ನನಗೆ ಹೆದರಿಕೆ ಆಗತ್ತ. ರಾತ್ರಿ ಹೊತ್ನ್ಯಾಗ ಹುಲಿ ಕರಡಿ ಸಿಂಹ ಬಂದು ನಾನು ಹಿಡ್ಕೊಂಡ್ಬಿಟ್ರೆ ಮತ್ತೆ ಕಾಡ್ನ್ಯಾಗ ಅದಿ ನೋಡಿ ನಾನು. ಮಕ ಹೋಗ ನಿನ್ನ ಎಷ್ಟು ಚಂದ ನೋಡು, ನಾನು ನಿನ್ ಜೊತೆಗೆ ಇರ್ಲೇನವ, ರಾತ್ರಿ ನಿಂಗೆ ಒಬ್ಬೇಕಿಕ್ಕಿ ಅಂತಂದು. ಏ ನಿನ್ನ ಹುಲಿ ಅಂತ ನಿಮ್ಮ ಅಪ್ಪಿಲ್ಲ ಅನ್ಲೆ ಬಾಜುಕ, ಹೋಗೋಗು ಸಾಕು ಕಂಡೀನಿ, ಮಕ್ಕು ಆರಾಮ. 108 ಯೋಚನೆ ಮಾಡ್ಬೇಡ, ಆರಾಮ್ ಇರೋದು ಕಲಿ. ಆತವ ರೀ. ಇದೇನ್ರಿ ಸುಮ್ಮನೆ ನಾವು ತಲೆ ಕೆಡ್ಸ್ಕೊಳಕತ್ತೀವೇನ ಅಂತೀನಿ ನಾನು. ನಮ್ಗೆ ಯಾಕೆ ಬೇಕು ಆಕಿ ಮಗು ಹುಡ್ಕದ್ರೆ ಎದಕ್ಕೆ ಬೇಕು? ಆಕಿ ತಪ್ಪರ ಮಾಡಲಿ ಒಪ್ಪರ ಮಾಡಲಿ. ನಿಮ್ಮ ದೋಸ್ತಗೆ ಹೇಳ್ರಿ, ಹೇಳಿ ಕೈ ತೊಳ್ಕೊಂಬಿಡೋಣ. ನನಗೆ ಯಾಕೋ ಇದೆಲ್ಲ ತುಂಬಿದ ಮನೆ ಚಲೋ ಅನ್ಸಲ್ಲ, ಚಲೋ ಅನ್ಸಲ್ಲ ಪಕ್ಕರೇನ.
ಹ್ಞೂ ಹ್ಞೂ ಆತಾಳ ಆತು. ಹಂಗ ನಾಳೆ ಲಘು ಒಂಚೂರು ನೆನಪು ಮಾಡು, ಲಾಯರ್ನ ಹೋಗಿ ಭೇಟಿ ಆಗ್ಬೇಕು, ಮತ್ತು ನೋಟಿಸ್ದು ಎಲ್ಲ ಕಳ್ಸೋಕೆ ವ್ಯವಸ್ಥೆ ಮಾಡ್ಬೇಕಲ್ಲ.
ಏನು ನೋಟಿಸ್ ಕಳಿಸ್ತೀರಿ? ಯಾರಿಗೆ ಕಳಿಸ್ತೀರಿ?
ಅದ ಪ್ರಿಯಾಂದು.
ನಾವ್ಯಾಕ್ರಿ ಕಳ್ಸೋಣ? ನಾವ್ಯಾಕ್ರಿ ನೋಟಿಸ್ ಕಳ್ಸೋಣ? ಕಂಪ್ಲೇಂಟ್ ಕೊಡೋಣ ನಾವು. ಅದ ಹೇಳಿದ್ದು ಪ್ರಸಾದ. ನೀವು ನೋಟಿಸ್ ಕಳ್ಸಕೊಂಡ್ರಿ, ಇವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಂದತ್ತಿಲ್ಲ, ಮುಗಿದೋತು. ನೋಟಿಸ್ ಎಲ್ಲ ಕಳ್ಸರ್ ಕಳಿಸ್ತಾರ, ನೀವು ಬಾರಿ.
ಅಲ್ಲ, ನಾವು ಒಂದು ಈ ಥರ ಹಾಕೋಣ ಅಂತ.
ಮೊದ್ಲು ಹೋಗಿ ಚಂದಾಗ ಆಕಿ ಕೈಲಿ ಕಂಪ್ಲೇಂಟ್ ಕೊಡಿಸ್ರಿ, ಈ ಥರ ಹರಾಸ್ಮೆಂಟ್ ಮಾಡ್ಯಾರ ಅಂತ ಹೇಳಿ ಪ್ರಿಯಾನ್ ಕೈಲಿ. ಅದಾದ್ಮೇಲೆ ಕೇಸ್ ಹಾಕದ ಅದ್ರ ವ್ಯವಸ್ಥೆ ಮಾಡೋಣ. ಮೊದ್ಲು ಕರ್ಕೊಂಡು ಹೋರಿ ಆಕಿನ.
ಆಯ್ತಾಯ್ತು, ನಾಳೆ ಮುಂಜಾನೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ, ಮುಂದೆ ಏನಾಗುತ್ತೆ ನೋಡೋಣಂತ. ನಾ ಇಲ್ಲೇ ಸೋಫಾ ಮೇಲೆ ಮಲ್ಕೋತೀನಿ, ನೀವು ಒಳಗೆ ಹೋಗಿ ಮಕ್ಕೋ, ನಾ ಎಲ್ಲ ಕಾಯ್ತಿರ್ತೀನಿ ಅಕ್ಕಿನ.
ಆತೋರಿ, ನನಗೂ ನೆಲಕ್ಕೆ ಮಕ್ಕೊಳಕ್ ಆಗಂಗಿಲ್ಲ, ಕಾಲು ಕುಂತ ಎದ್ದೇಳಕ್ ಬರೋದಿಲ್ಲ. ಆತ್. ಯಪ್ಪ ಭಗವಂತ, ಯಪ್ಪ ಪರಮಾತ್ಮ ಕಾಪಾಡಪ್ಪ.
ಹೊಂಟೆಲ್ಲ.
ಇನ್ನೇನು ಕಾಲು ಕೈ ಒತ್ತಬೇಕಾ ಏನು ಮತ್ತೆ?
ಕಾಲು ಕೈ ಒತ್ತದೇನು ಬೇಡ, ಸಿಲಿಂಡರ್ ಆಫ್ ಮಾಡಿ ಏನೋ ಎಲ್ಲವೂ ನಳಪಳ ಆಫ್ ಆಗ್ಯಾವನೋ ನೋಡು. ಯಾಕಂದ್ರೆ ನಿನ್ನ ಸಣ್ಣ ಸೊಸಿ ಇದ್ಲು ಒಳಗೆ ಅಡ್ಗೆ ಮನೆಯಾಗ ಮೊಸರು ತಿಕ್ಕಕತ್ತಿದ್ಲು, ಅಲ್ಲಿ ಹಿತ್ತಲ್ದಾಗ ಇನ್ನೂ ಏನೇನು ನಳ ಆನ್ ಮಾಡಿ ಬಂದಳ, ಅಲ್ಲಿ ಹೋಗಿ ನೋಡು. ಅಷ್ಟು ನೋಡಿ ಆಮೇಲೆ ಮಕ್ಕೋ. ಹೊಸು ಕರೆಂಟ್ ಎಲ್ಲ ಲೈಟ್ ಆಫ್ ಮಾಡ್ಯಾಳ ಎಲ್ಲ ನೋಡು, ಯಾಕಂದ್ರೆ ಆಕೆ ಆಟಾಡಕತ್ತಿದ್ಲು. ಹಾಗ ಮನಿ ಯಜಮಾಳಾಗಿ ಹೋಗಿ ಮಕ್ಕೊಂಬಿಟ್ರೆ ಹೌದಂತಾರ ಅನ್ನೋದಕ್ಕೆ ಯಾರ?
ಯಾಕ ನೀವು ಮನಿ ಯಜಮಾನಲ್ಲ, ನೀವು ಹೋಗಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಫ್ ಮಾಡಿ ಮಕ್ಕಂಡ್ರೆ ನಿಮ್ಗೆ ಯಾರ ಬೇಡ ಅಂತಾರನ?
ಕೊನೆಗೆ ಆಟರ ಕೆಲಸ ಮಾಡು, ಎಲ್ಲಾನು ನಿನ್ ಸ್ವಸ್ಥರ ಮಾಡ್ತಾರ. ಏನು ಹೋಗೋಗು.
ಆತು. ಮರುದಿನ ಬೆಳಗ್ಗೆ.
ಪ್ರಿಯಕ್ಕ, ಬೇ ಪ್ರಿಯಕ್ಕ.
ಹಾ ಅಪ್ಪ ಬಂದೆ. ಹೇಳಪ್ಪ.
ಏನಿಲ್ಲ, ಮೊನ್ನೆ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಪೂರಾ ಕೆಲಸ ಆಗಲಿಲ್ಲಲ್ಲ, ಅದಕ್ಕೆ ನಿಮ್ಮವ್ವ ಏನಂದ್ಲು, ಇವತ್ತು ಎಡತ್ತಿದ್ರು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡ್ರಿ ಅಂತ ಅಂದ್ಲು. ಮತ್ತು ಹೆಂಗೂ ನಾನೀಗ ಆಕಿ ಜ್ಯೋತಿನ ಕರ್ಕೊಂಡು ಹೊಂಟೀನಿ ಸ್ಟೇಷನ್ಗೆ. ಅದಕ್ಕೆ ಮತ್ತು ನೀನು ಬರ್ತೀಯನ? ಹಂಗೆ ಕಂಪ್ಲೇಂಟ್ ಕೊಟ್ಟು ಇದ್ರ ಬಗ್ಗೆ ನನ್ನ ದೋಸ್ತನ ಹತ್ರ ಮಾತಾಡಿ ಬಂದ್ಬಿಡೋಣ.
ಅಪ್ಪ, ಈಗ ಕೂಡ ನಾ ಕಂಪ್ಲೇಂಟು?
ಹೌದವ್ವ, ಈಗ ಕಂಪ್ಲೇಂಟ್ ಕೊಟ್ಟ ಮ್ಯಾಗ ಮುಂದೆ ನಾವೇನಾರ ಮಾಡ್ಬೋದು. ಅಪ್ಪಿ ತಪ್ಪಿ ಅವ ನೋಟಿಸ್ ಕಳಿಸಿದ ಅಂದ್ರೆ ನಾವ ತಪ್ಪಿತಸ್ಥರಾಗ್ತೀವಿ. ಆಮೇಲೆ ಅವ್ರ ನೋಟಿಸ್ ಬಂದ್ಮ್ಯಾಗ ನಾವು ಏನೇ ಕೇಸ್ ಮಾಡಕ್ಕೆ ಹೋದ್ರೂ ಕೋರ್ಟ್ ನಮ್ಮನ್ನು ಪ್ರಶ್ನೆ ಮಾಡೋಕೆ ಅಧಿಕಾರ ಇರುತ್ತೆ. ಅದಕ್ಕೆ ತಯಾರಾಗ್ಬಿಡು, ಹೋಗ್ಬಿಡೋಣ.
ಆಯ್ತಪ್ಪ, ಹೋಗೋಣ ನಡೀರಿ. ಮಾವರ.
ಹೇಳವ ಸುಮಿತ್ರ.
ನೀವು ಪ್ಯಾಟೆಗೆ ಹೊಂಟಿದ್ರೇನ್ರಿ?
ಹಾಂ, ಸ್ಟೇಷನ್ಗೆ ಹೊಂಟಿದ್ವಿ. ಯಾಕಂದ್ರೆ ಕಂಪ್ಲೇಂಟ್ ಕೊಡ್ಬೇಕಲ್ಲ ಆತನ ಮ್ಯಾಗ, ರಾಜಪ್ಪನ ಮೇಲೆ, ಅದಕ್ಕೆ.
ಮಾವ, ನಾನು ಬರ್ಲೇನ್ರಿ? ದೀಪಕ್ ಬರ್ತೀನಿ ಅಂತ ಹೇಳಿದ್ದೇನ್ರಿ, ಸ್ವಲ್ಪ ಕೆಲಸ ಇತ್ತು. ನಾನು ನೀವು ಇದ್ರ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಡ್ರಾಪ್ ಮಾಡಿಬಿಡ್ರಿ. ಇದ್ರದ್ದು ಇನ್ನೊಂಚೂರು ಏನೇನೋ ಕೆಲಸ ಐತಲ್ಲ, ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತೇನೆ.
ಇಲ್ಲವ, ನಾನು ಜ್ಯೋತಿನ ಕರ್ಕೊಂಡು ಹೊಂಟೀನಿ. ಜ್ಯೋತಿ ಕರ್ಕೊಂಡು ನಾನು ಪೊಲೀಸ್ ಸ್ಟೇಷನ್ಗೆ ಕೆಲಸ ಆಗಲ್ಲ. ನೀ ಒಂದು ಕೆಲಸ ಮಾಡು, ದೀಪಕ್ ಇಲ್ಲಿವರೆಗೂ ಬಂದಿರ್ತಾನಲ್ಲ, ಬಂದ್ಬಿಡಕ್ಕೆ ಕೇಳು ಸುಮ್ಮನೆ. ಮನೆಗೆ ಬಂದು ನಿನ್ನನ್ನು ಕರ್ಕೊಂಡು ಹೋಗಿ ಕೇಳು.
ಜ್ಯೋತಿ? ಜ್ಯೋತಿ ಯಾರ್ರಿ? ಜ್ಯೋತಿ ಇಲ್ಲದಾಳಲ್ಲ ಈಕೆ ಜ್ಯೋತಿ. ಅತ್ತಿಯರ, ಇವ್ರು ಯಾರ್ರಿ?
ಅದೆಲ್ಲ ಆಮೇಲೆ ಹೇಳ್ತೀನಿ. ನೀನು ಒಂದು ಕೆಲಸ ಮಾಡು, ದೀಪಕ್ಗೆ ಬಂದು ಕರ್ಕೊಂಡು ಹೋಗಿ ಹೇಳ್ಬಿಡು. ನಮ್ದೊಂದು ಸ್ವಲ್ಪ ಕೆಲಸ ಐತಿ. ಯಾಕಂದ್ರೆ ನಾನು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಂಗಿಲ್ಲ ಜ್ಯೋತಿನ. ಎಷ್ಟೊತ್ತಿದ್ರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಬಿಡಬೇಕು. ನನ್ನ ಫ್ರೆಂಡ್ ಅದಾನಲ್ಲ ಇನ್ಸ್ಪೆಕ್ಟ್ರು, ಅವ್ನು ಫೋನ್ ಮಾಡಿದ್ದ, ಅವ್ನಿಗೆ ಹೇಳಿ ನಾನು, ನಂಗೆ ಲೇಟ್ ಆಗುತ್ತೆ. ಅದಕ್ಕೆ ನೀನು ದೀಪಕ್ಕನ ಜೊತೆಗೆ ಹೋಗ್ಬಿಡ್ತೀಯಾ?
ಆಯ್ತ್ರಿ ಮಾವ, ಹಾಗೆ ಮಾಡ್ತೀನಿ ತೋರಿ. ಏನಾಯ್ತಂತ ನಂಗೆ ಗೊತ್ತಾಗೋಲ್ರಿ ವಿಷಯ. ನಿನಗೆ ಆಮೇಲೆ ಹೇಳ್ತಾರ. ಈಗ ನಿನ್ಗೇನು ನಿನ್ನ ಜೊತೆಗೆ ನಿನ್ನ ಗಂಡ ಬರ್ತಾನ, ಕರ್ಕೊಂಡು ಹೋಗಿಲ್ಲ ಅಂದ್ರೆ? ಇಲ್ಲ, ಅವ್ರದ್ದೇನೋ ಸ್ವಲ್ಪ ಕೆಲಸ ಐತಂತ್ರಿ. ಅವರು ಸ್ಟೇಷನ್ಗೆ ಹೋಗಿ ಸಹಿ ಮಾಡಬೇಕು ಅಂತ ಹೇಳಿ ಅವರು ಬೆಳಗಾವ್ ಹೊಂಟಾರ್ರಿ. ಅವರು ಬರಲ್ಲ.
ಹೌದಾ, ಅವನು ಹೊಂಟಾನ? ಆತು. ಆ ದೀಪಕ್ ಹೇಳ್ಬಿಡವ, ಬಂದು ಕರ್ಕೊಂಡು ಹೋಗ್ತಾನೆ.
ಸರಿ ಬಿಡ್ರಿ ಮಾವ, ದೀಪಕ್ಗೆ ಹೇಳ್ತೀನಿ ನಾನು. ಜ್ಯೋತಿ ಅವರೇ, ನಂದು ಒಂದು ಸ್ವಲ್ಪ ಸ್ಟೇಷನ್ನ ಕೆಲಸ ಐತಿ, ನಾನು ನಿಮ್ಮ ಜೊತೆಗೆ ಬರ್ತೀನಿ. ನೀವು ನಾಷ್ಟ ಗಿಷ್ಟ ಎಲ್ಲ ಮಾಡಿರಲ್ಲ? ಯವ್ವ, ತಿನ್ನಂದ್ರ ರಗಳಿ ಮಾಡಿದ್ಲು, ಏನೋ ಒಂದ್ ಎರಡು ತುತ್ತು ತಿನ್ಸೀನಿ, ತಿಂದಾಳ. ನೀ ತಿಂದ್ಯಾ ಪ್ರಿಯಾ? ಇಲ್ಲವ, ಇನ್ನೂ ತಿಂದಿಲ್ಲ, ತಿನ್ಬೇಕು. ಒಂದೆರಡು ನಿಮಿಷ ನಾ ತಿಂದು ಬಂದ್ಬಿಡ್ತೇನೆ. ಹೌದಾ, ನೀವು ನಾಷ್ಟ ಮಾಡ್ರಿ, ನಾನು ನನ್ನ ಪರ್ಸು ಅಲ್ಲೇ ಇಟ್ಟೀನಿ, ತೊಗೊಂಡು ಬಂದ್ಬಿಡ್ತೀನಿ. ಹಾಂ ಆಯಿತು, ನಾ ಲಘು ಬರ್ತೀನಿ, ನಾಷ್ಟ ಮಾಡಿ ನೀವು ಬರ್ರಿ, ತೊಗೊಂಬರ್ರಿ ಪರ್ಸ್. ಮೇಡಮರ, ಬರ್ತೀನಿ ತಡ್ರಿ. ಹ್ಞೂ ಆತವ, ಹೋಗು.
ಓ, ಏನೋ ಡಿಸ್ಕಷನ್ ಜೋರ ನಡೆಯಕತ್ತೈತಿ, ಏನಂತ ಕೇಳ್ಬೋದಾ? ಆಂಟಿ, ಅಂಕಲ್, ಏನ್ರಿ ಮೇಡಮರ, ಇನ್ನೂ ರೆಡಿ ಆಗಿಲ್ಲ ನೀವು?
ಅಲ್ಲ, ನಾನು ನಿನಗಿನ್ನೂ ಫೋನ ಮಾಡಿಲ್ಲ, ಬಾ ನಾನು ಕರ್ಕೊಂಡು ಹೋಗಂತಂದು ಆಗ್ಲೇ ಬಂದ್ಬಿಟ್ಟಿಯಲ್ಲ.
ನಮಗೆಲ್ಲ ಹಂಗ ಕನಸು ಬಿತ್ತಿರ್ತಾವು. ಬಂದ್ಯಾನ, ಬ್ಯಾರನ ಕೆಲ್ಸ ಇತ್ತು ಅದಕ್ಕೆ. ಏನ್ರಿ ಪ್ರಿಯಾ ಅವರೇ, ಹೇಗಿದ್ದೀರಾ? ನಾಷ್ಟ ಆಯ್ತಾ?
ಹಾಂ, ನಂದು ನಾಷ್ಟ ಆಯ್ತು ರೀ ದೀಪಕ್ ಅವರೇ, ನಿಮ್ದಾಯ್ತಾ?
ಓ ಎಸ್, ಫಸ್ಟ್ ಕ್ಲಾಸ್ ಆಗಿ ನಾಷ್ಟ ಮಾಡ್ಕೊಂಡ್ ಬಂದಿ ನೋಡ್ರಿ. ಮತ್ತೆ ಏನು ಡಿಸ್ಕಷನ್ನು ಭಾಳ ಜೋರು ನಡ್ದೈತಿ? ಏನಿಲ್ಲಪ್ಪ, ಒಂದು ಏನೋ ಸಮಸ್ಯೆ ಇತ್ತು. ಪ್ರಿಯಾನ್ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರಬೇಕು ಅಂತ ಅಂದ್ಕೊಂಡಿನಿ. ಅದಕ್ಕೆ ಸ್ಟೇಷನ್ಗೆ ಹೊಂಟಿದ್ದೆ. ಓ, ಹೌದಾ ಅಂಕಲ್? ಹಾಂ, ಅಂದ್ರೆ ಈಗ ಪ್ರಿಯಾಗ ಡೈವರ್ಸ್ ಕೊಡ್ಸೋದಂತಂದು ತೀರ್ಮಾನ ಅಂಕರು ಆಗೈತಲ್ರಿ. ಪ್ರಿಯಾ ಅವರೇ, ನೀವು ಬೇರೆ ಮದುವೆ ಆಗೋ ಪ್ಲ್ಯಾನ್ ಏನಾರ?
ಇಲ್ಲ ಇಲ್ಲ, ನಂಗೆ ಅದ್ರಾಗೆಲ್ಲ ಈಗ ಇಂಟ್ರೆಸ್ಟ್ ಇಲ್ಲ ಸದ್ಯಕ್ಕೆ. ಮೊದಲು ನನಗಾಗಿರೋ ಅನ್ಯಾಯಕ್ಕೆ ನಾನು ನ್ಯಾಯ ತಗೋಬೇಕಾಗೈತಿ, ಅದಷ್ಟ ನಂದಿರೋದೀಗ ಗಮನ. ಅವ್ವ, ನಾನೋಗಿ ನಾಷ್ಟ ಮಾಡಿ ಬರ್ತೇನೆ.
ಏನಪ್ಪ, ಎಷ್ಟೇ ಮಾತಾಡ್ಸಿದ್ರು ಮಾತಾಡಲ್ಲ ಅಂತಾಳ.